ಚೇರ್ಮನ್ರು, ಕಾರ್ಯದರ್ಶಿಗಳು ಮತ್ತು ಕಾರ್ಯನಿರ್ವಾಹಕ ಮಂಡಳಿಯವರು ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ಬೇಕು ಅಂತ ನಾನು ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ದಿಲೀಪ್ ದೇವಗಿರಿಕರ್ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ವಿಜಯಮಾಂತಪ್ಪಗಳನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಶ್ರೀ ವಿಜಯಮಾಂತೇಶ್ ವಿದ್ಯಾವರ್ಧಕ ಸಂಘದ ಘನ ಅಧ್ಯಕ್ಷರಾದ ಗುರುಮಾಂತಪ್ಪಗಳ ಪಾದಾರವಿಂದಗಳಲ್ಲಿ ಹಣೆಮಣಿದು ಇವತ್ತಿನ ದಿವಸ ಶ್ರೀ ವಿಜಯಮಾಂತೇಶ್ ವಿದ್ಯಾವರ್ಧಕ ಸಂಘದ ನಾಳೆ ನಡೆಯಲಿರುವ ಇಪ್ಪತ್ತೆರಡನೇ ತಾರೀಕಿಗೆ ಕಾನೂನು ಮಹಾವಿದ್ಯಾಲಯ ಪ್ರಾರಂಭೋತ್ಸವದ ನಿಮಿತ್ತವಾಗಿ ಇಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಎಲ್ಲ ಪತ್ರಿಕಾ ಮಾಧ್ಯಮದ ಸಹೋದರರಿಗೆ ಸಂಘದ ವತಿಯಿಂದ, ನಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈಗ ಜೊತೆಗೆ ಈಗ ಕಾನೂನು ಮಹಾವಿದ್ಯಾಲಯ ಪ್ರಾರಂಭವನ್ನು ಇಪ್ಪತ್ತೆರಡನೇ ತಾರೀಕು ಆಗುವುದರಿಂದ ತಮ್ಮ ಸಹಕಾರ ಸಲಹೆ ನಮಗೆ ಬಹಳ ಮುಖ್ಯವಾದದ್ದು. ಆ ವಿಷಯವಾಗಿ ತಮ್ಮ ಜೊತೆ ಚರ್ಚೆ ಮಾಡಬೇಕು, ಕೂಡಬೇಕು ಅನ್ನೋ ಒಂದು ಮನೋಭಾವನೆ ಇಟ್ಟುಕೊಂಡು ಇವತ್ತಿನ ದಿವಸ ಗೋಷ್ಠಿಯನ್ನು ಕರೆಯಲಾಗಿದೆ. ಹೆಚ್ಚಿನ ವಿವರವನ್ನು ನಮ್ಮ ಸಂಘದ ಚೇರ್ಮನ್ರು ತಮ್ಮ ಜೊತೆ ಹೇಳ್ತಾರೆ. ತಾವು ಏನಾದರೂ ಕೇಳದಿದ್ರೆ ನಮಗೆ ಚರ್ಚಿಸಬೇಕಂತ ಹೇಳಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಂಡು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಆರಂಭ ಮಾಡಲಿಕ್ಕೆ ಸತತವಾಗಿ ಎರಡು ವರ್ಷಗಳ ಕಾಲ ನಾವು ಕಾಲಾವಧಿಗಳನ್ನು ತಗೊಂಡ್ವಿ. ಎಲ್ಲ ರೀತಿಯಿಂದ ಪ್ರಯತ್ನ ಮಾಡ್ತಾ ಮಾಡ್ತಾ ಮೊನ್ನೆ ನಮಗೆ ಪ್ರವೇಶ ತಗೊಳ್ಳಿಕ್ಕೆ ಅನುಮತಿಯನ್ನ ಕಾನೂನು ಮಹಾವಿದ್ಯಾಲಯದಿಂದ ಪಡೆದುಕೊಂಡಿದ್ದೇವೆ. ಈಗಾಗಲೇ ಅರವತ್ತು ವಿದ್ಯಾರ್ಥಿಗಳನ್ನ ಪ್ರವೇಶ ತಗೊಳ್ಳಿಕ್ಕೆ ನಮಗೆ ಅನುಮತಿ ಸಿಕ್ಕಿದೆ. ಮೊನ್ನೆ ನಮಗೂ ಕೂಡ ಇಷ್ಟೊಂದು ಪ್ರಮಾಣದಲ್ಲಿ ಪ್ರವೇಶ ಪಡೀಲಿಕ್ಕೆ ಅರ್ಜಿ ಬರ್ತಾವಂತ ಅನ್ಸಿರ್ಲಿಲ್ಲ. ನಾವು ಕಾನೂನು ಮಹಾವಿದ್ಯಾಲಯ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತ ಪೇಚಾಡ್ತಿದ್ವಿ, ನಮ್ಮೂರಿಗೆ ನಡೀತಿತ್ತೋ ಇಲ್ಲೋ ಅಂತ ಹೇಳಿ. ಮೊನ್ನೆ ಪ್ರವೇಶ ಪತ್ರಿಕೆಗಳು ಬಂದಾಗ ನೋಡಿದಾಗ ಅಂದಾಜು ಎಂಬತ್ತೈದರಿಂದ ತೊಂಬತ್ತು ಪ್ರವೇಶ ಪಡೀಲಿಕ್ಕೆ ವಿದ್ಯಾರ್ಥಿಗಳನ್ನ ಅರ್ಜಿ ಸಲ್ಲಿಸಿದ. ಇದನ್ನು ನೋಡಿದಾಗ ನಾವು ಇದು ಯಾವಾಗ ಮಾಡಬೇಕಾಗಿತ್ತು, ಈಗ ಮಾಡಿದ್ವಿ ಅನ್ನೋದನ್ನ ನಮಗೆ ಅನಿಸಿದೆ. ಈ ವಿಷಯದಲ್ಲಿ ನಮ್ಮ ಹಿರಿಯರಾದ ಎಂ ಇ ಪಾಟೀಲ್ರು, ನಾಗಪ್ಪಣ್ಣ ಕನ್ನೂರವರು ಹಾಗೂ ಸಾಲಿಮಠರು, ಆಮೇಲಿಂದ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾದ ನಮ್ಮ ಪಾಟೀಲ್ ಶಿವರಾಜ್ ಪಾಟೀಲ್ ಸಾಹೇಬರು ಕೂಡ ಹೆಚ್ಚಿನ ಪ್ರಯತ್ನ ಮಾಡಿ ನಮ್ಮ ಇಳಕಲ್ ನಗರಕ್ಕೆ ಒಂದು ಕಾನೂನು ಮಹಾವಿದ್ಯಾಲಯ ಪ್ರಾರಂಭಿಸಬೇಕು, ಪ್ರಾರಂಭ ಆಗಲಿ ಅಂತ ಹೇಳಿ ನಮ್ಮ ಶ್ರೀಗಳು ಕೂಡ ಸತತ ಎರಡು ವರ್ಷದಿಂದ ಅವ್ರಿಗೆ ಬೆನ್ನು ಹತ್ತಿ ಇದನ್ನ ಕೆಲಸ ಮಾಡಿದ್ದಾಗಿದೆ. ಆ ದಿಶೆಯಲ್ಲಿ ಗುರುಗಳ ಆಶೀರ್ವಾದದಿಂದ ಇದು ಉತ್ತರ ಉತ್ತರವಾಗಿ ಬೆಳೀಲಿ, ಇನ್ನೂ ಹೆಚ್ಚಿ ಅಂತ ಹೇಳಿ ಆಶಿಸಿ ಮತ್ತೇನಾದರೂ ತಮ್ಮ ಪ್ರಶ್ನೆಗಳಿದ್ರೆ ಕೇಳ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಹಾ, ಮುಗಿದೈತೆ ಸರ್. ಈಗಾಗಲೇ ಎಂಬತ್ತು ಎಂಬತ್ತೈದು ಬಂದಿದ್ರಿ, ಅರವತ್ತು ಇಂಟೆಕ್ ಅದ ಸರ್. ಒಂದು ಆ್ಯಕ್ಚುಲಿ ನಾವು ಮೆರಿಟ್ ಮ್ಯಾಗ ತೊಗೋಬೇಕಾಗ್ತೈತಿ, ಮೆರಿಟ್ ಮ್ಯಾಗನೇ ಪ್ರವೇಶ ತೊಗೊಂಡಿವ್ರಿ. ಅರವತ್ತು ಫುಲ್ ಆಗ್ಯಾವ ಸರ್. ಏನ್ ಸರ್? ಹಾ, ಮೂರು ವರ್ಷದ್ರಿ. ಯಾವುದೇ ಒಂದು ಪದವಿ ಮ್ಯಾಗನ ಬರ್ಬೇಕಿದು ಮೂರು ವರ್ಷ ಅವಧಿ. ಹಾ, ಇದ್ರೊಳಗೆ ಎರಡು ನಮೂನಿ ಅದ, ಐದು ವರ್ಷದ ಒಂದು ಅದ, ಮೂರು ವರ್ಷದ. ಇದು ಮೂರು ವರ್ಷದ ನಮ್ಗೆ ಸಿಕ್ಕಿರೋದು.
ಯಾವ ಫೀ ಸ್ಟ್ರಕ್ಚರ್ ಏನದ ಸರ್?
ಏನ್ರಿ?
ಟ್ಯೂಷನ್ ಫೀಸ್, ಡೊನೇಷನ್?
ಡೊನೇಷನ್ ಪ್ರವೇಶಕ್ಕೆ ನಾವು ಅರವತ್ತು ಸಾವಿರ ರೂಪಾಯಿ ಅದು ಇದನ್ನ ಅದ ರೀ, ಪ್ಯಾಟರ್ನ್ ಅದ, ಆ ಪ್ರಕಾರ ತುಂಬಿಕೊಂಡಿವಿ. ಟ್ಯೂಷನ್ ಫೀ ಅವೆಲ್ಲ ಇರ್ತಾವ, ಅದ್ರ ಮ್ಯಾಗಿನ ಅದೇನು ಬಂದಿರ್ತೈತೆ ಅದರ ಪ್ರಕಾರ ತುಂಬಿಕೊಂಡಿವಿ. ಏನ್ ಸರ ಕಾರ್ಯಕ್ರಮ ಹೇಳ್ತೀನಿ? ಹಾ, ಇದ್ರ ಕಾರ್ಯಕ್ರಮ ಹೇಳ್ತೀನಿ. ಯಾಕ್ರಿ ಬಿಡು. ಹಲೋ, ಶ್ರೀ ವಿಜಯ ಮಹಾಂತೇಶ ಕಾನೂನು ಮಹಾವಿದ್ಯಾಲಯದ ಉದ್ಘಾಟನೆ ಸಮಾರಂಭ ಇದೇ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಮುಂಜಾನೆ ಹತ್ತು ಮೂವತ್ತು ಗಂಟೆಗೆ ನಾವು ಪ್ರಾರಂಭ ಮಾಡಲಿಕ್ಕೆ ಹೇಳಿದ್ದೀವಿ. ಅವತ್ತಿನ ದಿವಸ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಶ್ರೀಗಳು ವಹಿಸ್ಕೊಂಡಿರ್ತಾರೆ, ಗುರುಮಹಾಂತಪ್ಪಗಳು. ಅದೇ ರೀತಿ ಉದ್ಘಾಟಕರಾಗಿ ಜನಪ್ರಿಯ ಶಾಸಕರು ಸನ್ಮಾನ್ಯರಾದ ಶ್ರೀ ವಿಜಯಾನಂದ ಕಾಶಪ್ಪನವರು, ಮಾನ್ಯ ಅಧ್ಯಕ್ಷರು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಬೆಂಗಳೂರು ಇವರು, ಅವರಿಂದ ಉದ್ಘಾಟನೆಯನ್ನ ನಾವು ಇಟ್ಕೊಂಡಿದ್ದೇವೆ. ಆ ಉಪಸ್ಥಿತಿಯಲ್ಲಿ ನಮ್ಮ ಉಪಾಧ್ಯಕ್ಷರಾದ ಉಪಾಧ್ಯಕ್ಷರಾದ ಸಿ ಪಿ ಸಾಲಿಮಠರು ಹಾಗೂ ರತ್ನಾಕರ್ ಹುಲಿಯವರು ಇರ್ತಾರೆ. ಜೊತೆಗೆ ನಾವೆಲ್ಲ ನಮ್ಮ ಕಾರ್ಯನಿರ್ವಾಹಕ ಮಂಡಳಿನೂ ಅವತ್ತಿನ ದಿವಸ ಭಾಗವಹಿಸೋದ್ರ ಜೊತೆಗೆ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರು ಕೂಡ ಇರ್ತಾರೆ. ತಾವು ಅವತ್ತಿನ ಕಾರ್ಯಕ್ರಮಕ್ಕೆ ತಪ್ಪದೆ ಎಲ್ಲರೂ ಬರಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಜೊತೆಗೆ ಸುತ್ತಮುತ್ತಲಿನ ನಮ್ಮ ವಕೀಲರ ಸಂಘ ಮತ್ತು ಇಳಕಲ್ ಹುನಗುಂದು ವಕೀಲರ ಸಂಘಕ್ಕೂ ನಾವು ಈಗಾಗಲೇ ಬರ್ಮಾಡ್ಕೊಳ್ಳಿಕ್ಕೆ ಹೇಳಿದ್ದೇವೆ, ಅವರು ಕೂಡ ಬರ್ತಾ ಇದ್ದಾರೆ. ಜೊತೆಗೆ ಕೆಲವು ವಕೀಲರು ಕೂಡ ಬಾಗಲಕೋಟೆಯಿಂದ ಬರ್ತಾ ಇದ್ದಾರೆ. ಕೆಳಗೆ ಹಿಡಿದು ಹೌದ್ರಿ. ಆ ವಿಷಯನ ಯಶಸ್ವಿಗೊಳಿಸಲಿಕ್ಕೆ ತಾವು ಆಗಮಿಸಿ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತೀವಿ ಅಂತ ಹೇಳಿ ನಾನು ಮತ್ತೊಮ್ಮೆ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಅಲ್ಲ ಸರ್, ಕಾನೂನು ಕಾನೂನು ಉದಾಹರಣೆಗೆ ಮುಖ್ಯಮಂತ್ರಿ ಯಾರಾದರೂ ಜಡ್ಜ್ಗಳಿಗೆ ಇದು ಬಂದ
ಹ್ಮ್ ಸರಿ, ಈಗ ಏನಾಗಿದೆ ರೀ, ಹಲೋ, ಇಲ್ಲ ಗುರುಗಳ, ಏನಾಗಿದೆ ಅಂದ್ರೆ ನಮಗ ಈ ಪ್ರವೇಶವನ್ನ ತರಾತುರಿಯಲ್ಲಿ ಸಿಕ್ಕಿರೋದ್ರಿಂದ, ಬಹಳ ತರಾತುರಿ ಅಂದ್ರೆ ಬಹಳ ತರಾತುರಿಯಲ್ಲಿ ಒಟ್ಟಾರೆ ಒಂದು ವಾರ ಅಷ್ಟೇ ಗಡುವು ಇತ್ತು ನಮ್ಗೆ ಪ್ರವೇಶ ತಗೊಳ್ಳಿಕ್ಕೆ ಮತ್ತು ಇದನ್ನ ಪ್ರಾರಂಭ ಮಾಡ್ಲಿಕ್ಕೆ. ಈ ಹೊತ್ತಿನಲ್ಲಿ ನಾವು ಗೆಸ್ಟ್ ಅಲ್ಲಿಂದ ಇಲ್ಲಿಂದ ತರೋದು ಸ್ವಲ್ಪ ತೊಂದರೆ ಆಗಿತ್ತು. ಆಮೇಲಿಂದ ಇದು ಡೇಟು ಒಂದೇ ವಾರದೊಳಗೆ ನಾವು ಇದನ್ನ ಪ್ರಕ್ರಿಯೆ ಸಂಪೂರ್ಣ ಮಾಡೋದ್ರಿಂದ ನಾವು ಇದ್ದ ಪರಿಸ್ಥಿತಿ ಒಳಗೆ ಈಗ ಪ್ರಾರಂಭ ಮಾಡಬೇಕು ಮತ್ತು ಮುಂದಿನ ಕಾರ್ಯಕ್ರಮ ಯಾವ್ದಾರು ಹಾಕೊಂಡಾಗ ಅವ್ರನ್ನ ಅವಾಗ ಕರ್ಕೊಂಡ್ ಬರ್ಲಿಕ್ಕೆ ಆಗುತ್ತೆ ಮತ್ತೆ ಗೆಸ್ಟ್ಗಳನ್ನ ಅಂತ ನಾವು ಈ ವಿಚಾರ ಮಾಡಿ ಈಗ ಇದನ್ನು ಪ್ರಾರಂಭ ಮಾಡಿದ್ವಿ.
ವಿದ್ಯಾರ್ಥಿಗಳು ಯಾವ ವಿದ್ಯಾರ್ಥಿಗಳಿಗೆ ಕಾನೂನು ಇರ್ತಾರೆ, ಅಥವಾ ಹಿರಿಯ ನಿವೃತ್ತ ನ್ಯಾಯಾಧೀಶ ಆಗಿರ್ತಾರೆ, ಯಾವ ಹೈಕೋರ್ಟ್ ಇರ್ತಾರೆ, ಇಬ್ಬರು ಕೆಲಸದ ಪ್ರಾರಂಭಿಸಿದಾಗ ನನ್ನ
ಇಲ್ಲ, ತಾವು ಹೇಳೋದು ನಾವು ಸ್ವಾಗತವನ್ನು ಮಾಡ್ತೀವಿ. ಈಗ ನಮ್ದು ಈ ರೀತಿ ಇರೋದ್ರಿಂದ, ಬಹಳ ತರಾತುರಿಯಲ್ಲಿ ಪ್ರಾರಂಭ ಮಾಡುವ ಪರಿಸ್ಥಿತಿ ಇರೋದ್ರಿಂದ ಅದನ್ನು ನಾವು ಈಗ ಮತ್ತೊಮ್ಮೆ ಯಾವ್ದಾದ್ರು ಈ ಮಹಾವಿದ್ಯಾಲಯದಲ್ಲಿ ಪ್ರೋಗ್ರಾಮ್ ಇದ್ದೇ ಇರ್ತದೆ. ಈಗ ಮುಂದಿನ ಪ್ರೋಗ್ರಾಮ್ದಲ್ಲಿ ನೀವು ಹೇಳ್ದಂಗೆ ಕಾನೂನು ಸಲಹೆಗಾರನಾಗ್ಲಿ ಆಗ್ಲಿ ಮುಖ್ಯ ಇವ್ರನ್ನ ಕರ್ಕೊಂಡ್ ಬರುವಂತ ವ್ಯವಸ್ಥೆ ಮಾಡ್ತೀವಿ. ನಮ್ಮ ಶಿವರಾಜ್ ಪಾಟೀಲ್ರು ಬರ್ತೀವಿ ಅಂತ ಹೇಳಿದ್ದಾರೆ, ಅವಾಗ ಅವ್ರನ್ನ ಕರ್ಕೊಂಡ್ ಬರ್ತೀವಿ. ಕೊಟ್ಟು ದಯಮಾಡಿ ಸಂಘಕ್ಕೆ ನೀವು ಹೇಳ್ದಂಗೆ ಒಳ್ಳೆ ಒಳ್ಳೆ ನಾವು ಪ್ರಾಧ್ಯಾಪಕರನ್ನ ಕರ್ಕೊಂಡ್ಬರೋ ಇಚ್ಛಾನು ಅದ, ಹಂಗೇನಿಲ್ಲ. ಇವತ್ತಿನ ಪರಿಸ್ಥಿತಿ ಒಳಗೆ ನಾವು ಅವಸರದಾಗ ಇದೀವಿ ಅನ್ನೋದಕ್ಕಷ್ಟೇ, ಮತ್ತೇನಿಲ್ಲ. ಈಗಾಗಲೇ ನಮ್ಮಲ್ಲಿ ಪ್ರಿನ್ಸಿಪಾಲ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದೀವಿ, ಇಬ್ಬರನ್ನ ಈಗ ಟೀಚರ್ಸ್ನು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದೀವಿ. ಇದಕ್ಕಿಂತ ಹೆಚ್ಚಿಗೆ ಸಿಕ್ಕರು ಅಂದ್ರೂ ಕೂಡ ತಗೊಳ್ಳುವಂತ ವ್ಯವಸ್ಥೆ ನಮ್ಮಲ್ಲಿ ಮಾಡ್ತಾ ಇದ್ದೀವಿ. ಹಂಗೇನಾದ್ರು ತಮ್ಮಂತೆಲ್ಲ ಯಾವ್ದಾದ್ರು ಮಾಹಿತಿ ಬಂದ್ರೆ ನಮ್ಗೆ ಕೊಡ್ಲಿಕ್ಕೆ ಅಡ್ಡಿ ಇಲ್ಲ.
ಎಲ್ಲೆಲ್ಲ ಮಗು ಯೋಚನೆ ಬೇಕು ನಮ್ಗೆ.
ಹೌದು, ಹ್ಮ್, ತಪ್ಪೇನಿಲ್ಲ, ತಪ್ಪೇನಿಲ್ಲ.
ಅದು ಹೈಕೋರ್ಟ್ ಎಲ್ಲೆಲ್ಲ ಮಾಡೋ ಯೋಚನೆ ಮಾಡಿ ಅಂತವ್ರನ್ನ
ಮತ್ತೆ ಎಲಿಜಿಬಲ್ ಕ್ಯಾಂಡಿಡೇಟ್.
ಅವನ್ನ ತಗೋಬೇಕು ಅನಿವಾರ್ಯ. ಈಗ ಅದು ಇನ್ನೊಂದು ಏನಾಗ್ತದೆ ರೀ, ಇದು ಯಾವ ಡಿಗ್ರಿ ಪದವಿ ಅಲ್ಲ, ಅದು ಕಾನೂನು ಅಂದ್ಮೇಲೆ ಸ್ವಲ್ಪ ಅಗದಿ ನಾವು ಪರಿಣಿತರನ್ನ ತಗೊಳ್ಳುವಂತ ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಅದಕ್ಕೆ ಅದೇ ರೀತಿ ಒಳಗನೆ ನಾವು ಪ್ರಯತ್ನ ಮಾಡ್ತೀವಿ. ಕಾನೂನು ಮಹಾವಿದ್ಯಾಲಯ ಕಟ್ಟಡ ಮಾಡ್ಲಿಕ್ಕೆ ಈಗ ನಾವು ಬ್ಲೂ ಪ್ರಿಂಟ್ ರೆಡಿ ಮಾಡಿದೀವಿ. ಅದನ್ನು ಕಟ್ಟಡ ಮಾಡ್ತೀವಿ, ತೀವ್ರಗತಿ ಒಳಗೆ ಮಾಡ್ತೀವಿ. ಇಲ್ಲೇ ಗ್ರೌಂಡಿನ ಮಧ್ಯದ ಜಾಗ ಅದ. ತಾತ್ಕಾಲಿಕವಾಗಿ ಇಲ್ಲೇ ಈಗ ನಮ್ಮ ಎಂ ಬಿ ಎ ಕಾಲೇಜ್ ಮುಂದ್ಗಡೆ ಒಂದು ಮೂರು ಕ್ಲಾಸ್ ರೂಮ್ ರೆಡಿ ಮಾಡಿದೀವಿ. ಈಗ ಅಲ್ಲೇ ಪ್ರಾರಂಭ ಮಾಡ್ತೀವಿ. ನಂತರ ಫಂಕ್ಷನ್ ಇಲ್ಲಿ ಇರ್ತದೆ. ಮುಂದೆ ಅದು ಕಟ್ಟಡ ಹೊಸ ಕಟ್ಟಡ ಆಗಿಂದ ಹೊಸ ಕಟ್ಟಡಕ್ಕೆ ನಾವು ಮುಂದೆ ಆ ಕಡೆ ಹೋಗ್ತೀವಿ.
ಯಾವ
ಏ ಅವಶ್ಯ ಯಾಕ್ರಿ ಮೊದಲ ಹಾಗೆ ತಪ್ಪೇನಿಲ್ಲ. ಧನ್ಯವಾದ.